Hi, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಒಂದು Special day ಅಂತಲೇ ಹೇಳ್ಬೋದು. ಸೊ ಆ ಡೇ ಏನು, ಏನಾಗುತ್ತೆ ಈ ವ್ಲಾಗಲ್ಲಿ ಅಂತ ತಿಳ್ಕೋಬೇಕು ಅಂದರೆ ಫುಲ್ ವ್ಲಾಗ್ನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ಸ್ಕಿಪ್ ಮಾಡದೆ ನೋಡಿ. ಸೊ ಇವತ್ತೊಂದು ಸ್ಪೆಷಲ್ ಈವೆಂಟ್ ಇದೆ. ಈವೆಂಟ್ ಅನ್ನೋಕ್ಕಿಂತ meet-up ಇದೆ. ಸೊ ಯಾರೆಲ್ಲ ಬರ್ತಾರೆ, ಸೊ ಅಲ್ಲಿ ಏನು ನಡೆಯುತ್ತೆ ಅಂತ ತಿಳ್ಕೋಬೇಕು ಅಂದರೆ ಫುಲ್ ವ್ಲಾಗ್ನ ನೋಡಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಲಾಲ್ಬಾಗ್ ಹೋಗ್ತಾ ಇದ್ದೀನಿ. ಸೊ ಲಾಲ್ಬಾಗ್ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಹೋಗೋಣ ಬನ್ನಿ. ಆಗಿದ್ರೆ
ನಾನೀಗ ಲಾಲ್ಬಾಗ್ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ meet-up ಇದೆ. ಸೊ ನಾವೇನು ನ್ಯೂ ಯೂಟ್ಯೂಬರ್ಸ್ ಏನಿದ್ದೀವಿ ಅಲ್ವಾ, ಸೊ ಅವ್ರದ್ದು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ನಾವು ಕಾಲಲ್ಲಿ ಮಾತ್ರ ಮಾತಾಡಿದ್ದೀವಿ, ಅದರಲ್ಲೂ ಕೆಲವೊಬ್ಬರು ಮಾತ್ರ ಮಾತಾಡಿದ್ದೀವಿ. ಎಲ್ಲರೂ ಒಬ್ರಿಗೊಬ್ಬರು ಇನ್ನೂ ಯಾರೂ ಪರಿಚಯ ಆಗಿಲ್ಲ. ಅದಕ್ಕೋಸ್ಕರ ಒಬ್ರಿಗೊಬ್ಬರಿಗೆ ಪರಿಚಯ ಆಗುತ್ತೆ. ಸೊ ಕೆಲವೊಂದು ವಿಷಯಗಳನ್ನು ತಿಳ್ಕೊಬೋದು ಅನ್ನೋದಕ್ಕೋಸ್ಕರ ಎಲ್ಲರೂ ಒಂದು ಕಡೆ ಮೀಟ್ ಆಗೋಣ ಅಂತ ಹೇಳಿಬಿಟ್ಟು ಸೊ ಲಾಲ್ಬಾಗ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ಇವತ್ತು ಎಲ್ಲರೂ ನಾವು ಲಾಲ್ಬಾಗಲ್ಲಿ ಮೀಟ್ ಆಗೋದಕ್ಕೆ ಹೊರಡ್ತಾ ಇದ್ದೀವಿ. ಸೊ ನೋಡೋಣ ಹೇಗಿರುತ್ತೆ, ಯಾರ್ಯಾರು ಬರ್ತಾರೆ. ನನಗಂತೂ ಸ್ವಲ್ಪನೂ ಐಡಿಯಾ ಇಲ್ಲ. ಸೊ ಯಾರು ಬರ್ತಾರೆ ಅಂತ ಗೊತ್ತು, ಅಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ನನಗೆ ಭಯ ಇದೆ, ಯಾಕಂದರೆ ಸೊ ಅವರೆಲ್ಲನೂ ಇಲ್ಲಿಯವರೇ, ಬೆಂಗಳೂರವರಲ್ಲೇ. ಸೊ ಹಾಗಾಗಿ ನನಗೆ ಬೆಂಗಳೂರು ಅಷ್ಟಾಗಿ ಗೊತ್ತಿಲ್ಲ. ಸೊ ಅವರೆಲ್ಲ ಹೇಗಿರ್ತಾರೆ, ಅವ್ರ ಜೊತೆ ನಾನು ಮಿಂಗಲ್ ಆಗ್ತೀನ ಗೊತ್ತಿಲ್ಲ ನನಗೆ. ಸೊ ಹೋಗ್ತಾ ಇದ್ದೀನಿ, ನೋಡೋಣ, ಒಂದು ಹೊಸ ಎಕ್ಸ್ಪೀರಿಯನ್ಸ್. ಫೈನಲ್ಲಾಗಿ ಲಾಲ್ಬಾಗ್ ರೀಚ್ ಆದ್ವಿ ನೋಡಿ, ಇದೇನೇ ಲಾಲ್ಬಾಗ್. ಸೊ ಎಂಟ್ರಿ ಫೀಸು ಇಲ್ಲಿ 50 ರುಪಿ ಇರುತ್ತೆ. ಸೊ ಸಂಡೇ ಸ್ಯಾಟರ್ಡೇ ತುಂಬಾ ರಶ್ ಇರುತ್ತೆ. ನಾವು ಬಂದಿರೋದು ಸಂಡೇ.
ಜಸ್ಟ್ ಇವಾಗ ತಾನೇ ಲಾಲ್ಬಾಗ್ ರೀಚ್ ಆಗಿದ್ದೀವಿ. ನನ್ನ ಫ್ರೆಂಡ್ಸ್ ಕೆಲವೊಬ್ಬರು ಬಂದಿದ್ದಾರೆ, ಇನ್ನು ಕೆಲವೊಬ್ಬರು ಬಂದಿರ. ಸೊ ಅವರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಫುಲ್ ಡೇ ಹೇಗೆ ಸ್ಪೆಂಡ್ ಮಾಡ್ತೀವೋ ಗೊತ್ತಿಲ್ಲ, ಆದಷ್ಟು ಎಂಜಾಯ್ ಮಾಡಬೇಕು. ಆಮೇಲೆ ಒಬ್ರಿಗೊಬ್ರು ಇನ್ನೂ ಯಾರೂ ನಾವು ಅಷ್ಟಾಗಿ ಪರಿಚಯ ಆಗಿಲ್ಲ, ಸೊ ಚೆನ್ನಾಗಿ ಪರಿಚಯ ಆಗಬೇಕು. ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ ಅಂತ. ನಿಮಗೂ ಕೂಡ ಫುಲ್ ಲಾಲ್ಬಾಗ್ದು ರಿವ್ಯೂ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿಬಿಟ್ಟು. ಅದೇ ಓ, ನೀವು ಮಾಡ್ತಿದ್ದೀರಾ, ನನ್ನ ಮಗು ಎತ್ಕೊಂಡಿದ್ದೀರಾ ಅನ್ಕೊಂಡೆ. ನಾನು ಏನು ಕೇಳಿದೆ ಹೇಳಿ ನಿಮಗೆ? ಟ್ರೈಪಾಡ್ ಡೈಪರ್ ಯಾರಿಗೆ ಹಾಕ್ತೀರಾ?
6 8 ಜನ ಅಲ್ವಾ ಬರ್ತೀವಿ.
ಹಾ, ಅದು ಕಳ್ಸೋಗುತ್ತೆ, ಬಿಟ್ಬಿಡುತ್ತೆ. ಅದು ಇತ್ತು, ಗ್ರಿಪ್ ಇತ್ತು, ನನ್ನ ಮಗ ಕಿತ್ಬಿಟ್ಟಿದ್ದಾನೆ ಗ್ರಿಪ್ ಇರೋದನ್ನ.
ನೀವು ಕಣ್ಣು ಮುಚ್ಕೊಂಡು ಮಾಡಿಬಿಡಿ.
ಹಾಗೆ ಯೂಟ್ಯೂಬರ್ಸ್ ಎಲ್ಲ ಒಬ್ಬೊಬ್ಬರೇ ಸೇರಿಕೊಂಡ್ವಿ. ಸೊ ಅದಾದಮೇಲೆ ಹಾಗೆ ವಿಡಿಯೋ ತೆಗಿತಾ ಒಂದು ಕಡೆ ಕೂರೋಣ ಅಂತ ಹೋಗ್ತಾ ಇದ್ದೀವಿ. ಲಾಲ್ಬಾಗ್ ಇನ್ನೂ ಯಾರೆಲ್ಲ ನೋಡಿಲ್ಲ, ಒಂದು ಸಲ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಅದರಲ್ಲೂ ಫ್ಲವರ್ ಶೋ ಇರೋ ಟೈಮಲ್ಲಿ ಈ ನ್ಯಾಷನಲ್ ಫೆಸ್ಟಿವಲ್ಸ್ ಎಲ್ಲ ಇರುತ್ತೆ ಅಲ್ವಾ, ಆ ಟೈಮಲ್ಲಿ ಫ್ಲವರ್ ಶೋ ಮಾಡ್ತಾರೆ. ಆ ಟೈಮಲ್ಲಿ ಬಂದುಬಿಟ್ಟು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಸೊ ಫೈನಲ್ ಆಗಿ ನನ್ನ ಕೆಲವು ಫ್ರೆಂಡ್ಸ್ ಅಂದರೆ ಯೂಟ್ಯೂಬ್ ಫ್ರೆಂಡ್ಸ್ ಬಂದಿದ್ದಾರೆ. ಸೊ ಅಲ್ಲೆಲ್ಲ ಇದ್ದಾರೆ, ಇನ್ನು ಕೆಲವರು ಬಂದಿಲ್ಲ. ನಾನು ಎಲ್ಲರನ್ನೂ ಆಮೇಲೆ ಪರಿಚಯ ಮಾಡಿಸ್ತೀನಿ ಎಲ್ಲರೂ ಬಂದಮೇಲೆ. ಸೊ ನೋಡೋಣ ಇವತ್ತಿನ ಡೇ ಹೇಗೆ ಕಳೆಯುತ್ತೆ ಅಂತ ಹೇಳ್ಬಿಟ್ಟು. ನಾವಿರೋದು ಇದು ಲಾಲ್ ಬಾಗ್. ಸೊ ಇವಾಗ ಒಬ್ಬೊಬ್ಬರೇ ಫ್ರೆಂಡ್ಸ್ನ ನಾನು ಪರಿಚಯ ಮಾಡಿಸ್ತೀನಿ, ಕೆಲವೊಬ್ಬರಿಲ್ಲ. ಸೊ ಯಾರಿದ್ದಾರೋ ಅವರನ್ನು ಪರಿಚಯ ಮಾಡಿಸ್ತೀನಿ, ಓಕೆನಾ? ತೋರಿಸ್ಬೋದು ತಾನೇ? ಹಾಂ, ನಮ್ಮ ಬ್ಲಾಗಲ್ಲಿ ಬೇಡವಾ? ಹೇಳಿ ನೀವು, ಓಕೆನಾ? ಸೊ ಇದು ಕೂಡ ನನ್ನ YT friends ಅಂದರೆ ಯೂಟ್ಯೂಬ್ ಫ್ರೆಂಡ್ಸ್. ಇವ್ರ ಚಾನಲ್ ಬಂದು ಹೇಳಿ ಕರ್ನಾಟಕ ಫೈಂಡಿಂಗ್ಸ್ ಅಂತ ಹೇಳ್ಬಿಟ್ಟು.
ಕರ್ನಾಟಕ ಫೈಂಡಿಂಗ್ಸ್ ಅಂತ.
ಸೊ ಯಾರೆಲ್ಲ ನನಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಹಾಗೆ ಇವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಬೇಡ ಬನ್ರ ಈ ಕಡೆ.
ಇನ್ನು ಆನ್ ಆಯ್ತಾ?
ಇವ್ರದ್ದು ಹಾಂ ಯಾವನಲ್ಲೇ ಇದೆ. ಇವರು ಕೂಡ ಕರ್ನಾಟಕ ಫೈಂಡಿಂಗ್ಸ್ ಅಂತ ಏನು ಚಾನಲ್ ಇದೆ ಅಲ್ವಾ, ಸೊ ಅವರೇ ಹೇಮಾ ಸಿಸ್ಟರ್ ಅಂತ ಹೇಳ್ಬಿಟ್ಟು.
ಹಾಯ್
ಇವರು ಕೂಡ ನನ್ನ ಯೂಟ್ಯೂಬ್ ಫ್ರೆಂಡೇನೆ. So hi.
Hi,
so ಹೇಗೆ ಅದೇ ನನ್ನ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು, ಸೊ ಪ್ಲೀಸ್ ಇವ್ರಿಗೂ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. Thank you.
Hi. So ನಿಮ್ಮ ಚಾನಲ್?
Sheetal Kannada blog.
ಇವರ ಚಾನಲ್ ಬಂದು ಶೀತಲ್ ಕನ್ನಡ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಇವರು ನನ್ನ YT friend, YouTube ಫ್ರೆಂಡೇನೆ. ಸೊ ಇವರಿಗೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ಇವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವರು ಕೂಡ ನನ್ನ ಯೂಟ್ಯೂಬ್ ಫ್ರೆಂಡೇ, ಸುಪ್ರಿಯಾ ಗೌಡ ಕನ್ನಡ ವ್ಲಾಗ್ಸ್ ಅಂತ ಇದೆ. ಸೊ ಇವರಿಗೂ ಕೂಡ ನನ್ನ ಸಬ್ಸ್ಕ್ರೈಬರ್ ಮತ್ತು ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿದ್ದೀರೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಬುಜ್ಜಿ ಇದೆ. ಹಾಂ.
ಸುಪ್ರಿಯಾ ಗೌಡ ಕನ್ನಡ ವ್ಲಾಗ್ಸ್ ಅಂತ ಇದೆ ಅಲ್ವಾ, ಅವ್ರ ಮಗು ಇದು. ಓನ್ಲಿ 7 ಮಂತ್ ಬೇಬಿ ಅಂತೆ. ತುಂಬ ಕ್ಯೂಟಾಗಿತ್ತು. ಸೊ ತುಂಬಾ ಸೈಲೆಂಟಾಗಿರ್ತಾ ಇದ್ದ, ಗಲಾಟೆ ಏನೂ ಇರಲಿಲ್ಲ ಒಂದು. ಇಲ್ಲಿ ನನ್ನ ಮಗ ಅಲ್ಲಿ ಕೆಲವೊಬ್ಬರು ಫ್ರೆಂಡ್ಸ್ ಆದರು. ಸೊ ಅವರೇನೇ ಬಂದುಬಿಟ್ಟು ಮಗು ಜೊತೆ ಆಟ ಆಡ್ಬೋದಾ ಅಂತ ಕೇಳಿದ್ರು. ಸೊ ಕೇಳಿಬಿಟ್ಟು ಅವನನ್ನು ಕರ್ಕೊಂಡೋಗಿ ಚೆನ್ನಾಗಿ ಆಟ ಆಡಿಸ್ತಿದ್ದಾರೆ. ಅವನು ಯಾರ ಹತ್ರ ಆದ್ರೂ ಅಷ್ಟೇ ಬೇಗ ಮಿಂಗಲ್ ಆಗಿಬಿಡ್ತಾನೆ. ಅವರು ತುಂಬ ಚೆನ್ನಾಗಿ ಆಟ ಆಡಿಸಿದ್ರು. ಸೊ ಅವರನ್ನೇ ಇವನು ಆಟ ಆಡಿಸ್ತಾ ಇದ್ದ. ಎಲ್ಲ ಕಡೆ ಕರ್ಕೊಂಡೋಗಿ ಅಲ್ಲಿ ಆಟ ಆಡೋಣ, ಈ ಥರ ಆಟ ಆಡೋಣ ಅಂತ ಹೇಳಿಬಿಟ್ಟು ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ದ. ಸೊ ತುಂಬ ಸಮಯ ಅವ್ರ ಜೊತೆ ಕಳೆದ ಅವನು, ತುಂಬ ಚೆನ್ನಾಗಿ ಆಟ ಆಡಿಸಿದ್ರು ಅವರೆಲ್ಲರೂ.
ಫೈನಲ್ ಆಗಿ ಎಲ್ಲ ಯೂಟ್ಯೂಬರ್ಸ್ ನಾವು ಫ್ರೆಂಡ್ಸ್ ಏನಿದ್ವಿ ಅಲ್ವಾ, ಸೊ ಎಲ್ಲರೂ ಒಂದು ಕಡೆ ಒಟ್ಟಿಗೆ ಸೇರೋದ್ವಿ. ಫೈನಲಿ ಎಲ್ಲರೂ ಮೀಟಪ್ ಅಂತೂ ಆಯಿತು, ಚೆನ್ನಾಗಿತ್ತು. ನನಗೆ ಮೊದಲೇ ಶೈ ಫೀಲ್ ಇತ್ತು, ಎಲ್ಲರ ಜೊತೆ ಹೇಗೆ ಮಿಂಗಲ್ ಆಗ್ತೀನೋ, ಎಲ್ಲರೂ ನನಗೆ ಹೇಗೆ ರೆಸ್ಪಾನ್ಸ್ ಮಾಡ್ತಾರೋ, ಮಾತಾಡ್ತೀನೋ ಇಲ್ವೋ ಅಂತ ಹೇಳಿಬಿಟ್ಟು. ಎಲ್ಲ ಹೊಸಬರು ಬೇರೆ ಅಲ್ವಾ, ಸೊ ಹಾಗಾಗಿ. ಆದರೆ ಅವರು ಎಲ್ಲರ ಜೊತೆ ಮಾತಾಡೋದ್ಮೇಲೆ, ಟೈಮ್ ಸ್ಪೆಂಡ್ ಮಾಡೋದ್ಮೇಲೆ ಯಾರೂ ಹೊಸಬ್ರು ಅನ್ನಿಸ್ಲೇ ಇಲ್ಲ. ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಿಂಗಲ್ ಆದರು. ಸೊ ಒಬ್ರಿಗೆ ಗೊತ್ತಿರೋ ವಿಷಯನ ಇನ್ನೊಬ್ಬರಿಗೆ ಶೇರ್ ಮಾಡಿದ್ರು. ಸೊ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡೋಗಿದ್ವಿ, ಎಲ್ಲರೂ ಸ್ನ್ಯಾಕ್ಸ್ನ ತಿಂದ್ಬಿಟ್ಟು ಎಂಜಾಯ್ ಮಾಡಿದ್ವಿ. ಸೊ ಒಬ್ಬರ ಬಗ್ಗೆ ಒಬ್ಬರು ವಿಷಯಗಳನ್ನು ಶೇರ್ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅವತ್ತಿನ ಫುಲ್ ಡೇ. ನನಗೆ ಸಖತ್ ಇಷ್ಟ ಆಯಿತು. ತುಂಬ ಪ್ಲ್ಯಾನಿಂಗ್ಸ್ ಇತ್ತು ನಮ್ಮದು ಮೀಟಪ್ಪಲ್ಲಿ. ಸೊ ಫಸ್ಟ್ ಮೀಟಪ್ ಅಲ್ವಾ, ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಬೇಕಾಯಿತು. ಹಾಗಾಗಿ ಆಲ್ಮೋಸ್ಟ್ ನಾವು ಮಾತಾಡ್ಕೊಂಡಿನೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳೋದ್ರಲ್ಲಿನೇ ನಾವು ಸಮಯನ ಕಳೆದ್ವಿ. ತುಂಬ ಚೆನ್ನಾಗಿತ್ತು ಇದೆಲ್ಲ ಟೈಮು. ಇಲ್ಲಿ ನನ್ನ ಮಗ ಆಟ ಆಡ್ಕೊತಾ ಇದ್ದಾನೆ. ಅಲ್ಲಿ ಇಬ್ಬರು ಮಕ್ಕಳು ಇರೋದು, ಒಂದು ರಶ್ಮಿ ಪಿ ಕನ್ನಡತಿ ಅಂತ ಯೂಟ್ಯೂಬರ್ ಇದ್ದಾರೆ, ಅವ್ರ ಮಕ್ಕಳು, ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ಕೊತಾ ಇದ್ದ. ನನಗೆ ರಶ್ಮಿ ಪಿ ಕನ್ನಡತಿ ಅಂತ ಇದ್ದಾರಲ್ವ, ಅವ್ರ ಮಗಳು ತುಂಬಾ ಇಷ್ಟ ಆಗಿಬಿಟ್ಲು, ತುಂಬ ಹಚ್ಕೊಂಬಿಟ್ಲು ನನ್ನ ಜೊತೆಗೆಲ್ಲನೂ. ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ಲು. ನೋಡಿ, ಮೂರು ಜನ ಕೂತ್ಕೊಂಡು ಸ್ನ್ಯಾಕ್ಸ್ ತಿಂತಾ ಇದ್ದಾರೆ. ಪಾಪ ಇವಳು ಸಿರಿ ಅಂತ ಇವಳೇನೆ ಇಬ್ಬರನ್ನೂ ಮೇಂಟೈನ್ ಮಾಡ್ತಾ ಇದ್ಲು. ಸೊ ಹಾಗೆ ಸ್ವಲ್ಪ ರೀಲ್ಸ್ ಏನಾದರೂ ಮಾಡ್ಕೊಳ್ಳೋಣ ಅಥವಾ ಶಾರ್ಟ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸೆಲ್ಫಿ ಅಂತೆ, ಫೋಟೋಸ್ ಅಂತೆ, ವೀಡಿಯೋಸ್ ಅಂತೆ ತೆಗಿತಾ ಇದ್ವಿ. ಚೆನ್ನಾಗಿತ್ತು ಹೋಲ್ ಡೇ, ಏನೋ ಒಂಥರ ಡಿಫ್ರೆಂಟಾಗಿತ್ತು. ನಾವೆಲ್ಲರೂ ಮೀಟ್ ಆದಾಗಲೇ 1 ಗಂಟೆ ಆಗಿಬಿಡ್ತು. 12 ಗಂಟೆ ನಮ್ಮದು ಟೈಮು ಹೇಳಿದ್ದು ಮೀಟಪ್ಗೆ, 1 ಗಂಟೆ ಆಯಿತು ಎಲ್ಲರೂ ಸೇರೋಷ್ಟರಲ್ಲಿ. ಸೊ ಅದಾದಮೇಲೆ ಸ್ನ್ಯಾಕ್ಸ್ ತಿಂದು ಎಲ್ಲರೂ ಒಟ್ಟಿಗೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಅನ್ನೋಷ್ಟರಲ್ಲಿ 4 ಗಂಟೆ ಆಯಿತು. ಆಮೇಲೆ ಹೊಟ್ಟೆ ಹಸಿವು ಅಂತ ಹೇಳಿಬಿಟ್ಟು ಕೆಲವೊಬ್ಬರು ಹೇಳ್ತಾಯಿದ್ರು. ಹಾಗಾಗಿ ನಿಯರ್ ಬೈ ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಅದಕ್ಕಿಂತ ಮೊದಲು ನಮ್ಮ ಒಬ್ಬರು ಯೂಟ್ಯೂಬರ್ ಹರ್ಬಲ್ ಲೈಫ್ಸ್ ಅಂತ ಹೇಳಿಬಿಟ್ಟು ಅವರು ಏನೋ ಪ್ರಾಡಕ್ಟ್ಸ್ ಇದೆ ಅಂತೆ, ತುಂಬಾ ಚೆನ್ನಾಗಿದೆ ಅಂತೆ. ಸೊ ಅದು ಪ್ರಾಕ್ಟಿಕಲಾಗಿ ಯಾವ ರೀತಿ ಇರುತ್ತೆ ತೋರಿಸ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಒಬ್ಬೊಬ್ರದ್ದು ಒಂದೊಂದು ಥರ ಡಿಫ್ರೆಂಟ್ ಸ್ಕಿನ್ ಇರುತ್ತೆ ಅಂತ ಹೇಳ್ಬಿಟ್ಟು 3 ಜನ ನಾವು ಟ್ರೈ ಮಾಡ್ತಾಯಿದ್ವಿ. ನಿಜವಾಗ್ಲೂ ಪ್ರಾಡಕ್ಟ್ಸ್ ತುಂಬಾ ಚೆನ್ನಾಗಿದೆ. ಸೊ ಅವರ ನಂಬರನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಹರ್ಬಲ್ ಲೈಫ್ಸ್ದು ಏನಾದ್ರು ಪ್ರಾಡಕ್ಟ್ಸ್ಗಳು ಬೇಕು ಅನ್ನೋದಾದರೆ ಸೊ ನೀವು ಅವರ ಕಾಂಟ್ಯಾಕ್ಟ್ ಬೇಸ್ ಮೇಲೆ ತೊಗೊಳ್ಬೋದು. ತುಂಬಾ ಚೆನ್ನಾಗಿತ್ತು, ತುಂಬ ಡಿಫ್ರೆನ್ಸ್ ಅನ್ನಿಸ್ತು.
ಚೆನ್ನಾಗಿದೆ. ಹರ್ಬಲ್ ಲೈಫ್ದು ಪ್ರಾಡಕ್ಟ್ಸು ಆರ್ಗ್ಯಾನಿಕ್ ಅಲ್ವಾ, ತುಂಬ ಚೆನ್ನಾಗಿದೆ. ಸೊ ನೀವೇನಾದ್ರು ಟ್ರೈ ಮಾಡ್ತೀರಾ ಅನ್ನೋದಾದರೆ ನಾನು ಅವರ ಕಾಂಟ್ಯಾಕ್ಟನ್ನು ಕೊಟ್ಟಿರ್ತೀನಿ ನನ್ನ ಡಿಸ್ಕ್ರಿಪ್ಷನಲ್ಲಿ. 3 ಮೆಂಬರ್ಸ್ಗೂ ನಮಗೆ ಆ ಪ್ರಾಡಕ್ಟ್ನ ಅವರು ಕೈ ಮೇಲೆ ಹಾಕ್ಬಿಟ್ಟು ಅದರ ರಿವ್ಯೂಸ್ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾಯಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. 3 ಜನ ಸ್ಕಿನ್ನು ಡಿಫ್ರೆಂಟ್ ಇದ್ರೂ ನಾವು ಫೈನಲಾಗಿ ರಿಸಲ್ಟ್ ನೋಡಿದಾಗ ತುಂಬ ಮಾಯಿಶ್ಚರೈಸ್ ಅನ್ನಿಸ್ತಾ ಇತ್ತು ನಮ್ಮ ಸ್ಕಿನ್ನೆಲ್ಲನೂ. ತುಂಬ ಚೆನ್ನಾಗಿದೆ. ಇದು ಹರ್ಬಲ್ ಆಗಿರೋದ್ರಿಂದ, ಆರ್ಗ್ಯಾನಿಕ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ಬೈ ಮಾಡೋದಾದರೆ ಕಾಂಟ್ಯಾಕ್ಟ್ ಬೇಸ್ ಮೇಲೆ ನೀವು ಬೈ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸ್. ಸೊ ಇದೆಲ್ಲ ಆದಮೇಲೆ ನಾವು ಊಟಕ್ಕೆ ಹೋಗ್ತಾಯಿದ್ವಿ. ಹಾಗೆ ಆನ್ the way ಹೋಗುವಾಗ ಸೊ ಏನಾದರೂ ಪ್ಲ್ಯಾನ್ ಮಾಡೋಣ, ಏನಾದರೂ ಚಾಲೆಂಜಸ್ ಮಾಡೋಣ ಅಂತ ಹೇಳಿಬಿಟ್ಟು, ನಮಗೆ ಸ್ಟ್ರೇಂಜರ್ಸ್ ಅಂದರೆ ಯಾರೂ ಗೊತ್ತಿರಲ್ಲ ಅಲ್ವಾ, ಸೊ ಅವ್ರ ಹತ್ರ ಹೋಗ್ಬಿಟ್ಟು ಒಬ್ಬೊಬ್ಬರು ಒಂದು ಸ್ವಲ್ಪ ನಮಗೆ ಸಪೋರ್ಟ್ ತೊಗೊಳ್ಳೋಣ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಣ ಅಂದ್ಬಿಟ್ಟು ಹಾಗೆ ಆನ್ the way ಒಬ್ಬೊಬ್ಬರನ್ನೇ ಕೇಳ್ತಾ ಹೋಗ್ತಾಯಿದ್ವಿ. ಸೊ ಆಲ್ಮೋಸ್ಟ್ ಎಲ್ಲರೂ ಸಪೋರ್ಟ್ ಮಾಡಿದ್ರು, ಯಾರೂ ಕೂಡ ಇಲ್ಲ ಅನ್ನಲಿಲ್ಲ. ಚೆನ್ನಾಗಿತ್ತು ಅದು ಒಂಥರ. ಸೊ ಇಲ್ಲಿರೋರೇ ರಶ್ಮಿ ಪಿ ಕನ್ನಡತಿ ಅಂತ ಹೇಳಿಬಿಟ್ಟು. ಸೊ ಇವರು ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಸೊ ಆ ಕಡೆ ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡಿರೋದು ರಾಖಿ ತೇಜ್ ಅಂತ ಚಾನಲ್ ಇದೆ, YouTube channel. So ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ. ಸೊ ಇನ್ನೊಬ್ಬರು ಅಲ್ಲಿ ವ್ಯಾನಿಟಿ ಬ್ಯಾಗ್ ಏನು ಇಟ್ಕೊಂಡಿದ್ದಾರೆ ಅಲ್ವಾ, ಸೊ ಅವ್ರು ಬಂದು ಜಾನುಗೌಡ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ನಾನು ಆವಾಗಲೇ ವಿಡಿಯೋ ತೆಗೆಯುವಾಗ ಸ್ವಲ್ಪ ಲೇಟಾಗಿ ಬಂದರು, ಹಾಗಾಗಿ ನಾನು ಅವರನ್ನು ಪರಿಚಯ ಮಾಡ್ಸೋಕ್ಕಾಗಲಿಲ್ಲ. ಅದಾದಮೇಲೆ ಸ್ವಲ್ಪ ಮಾತುಕತೆ ಆಯಿತು, ಹಾಗಾಗಿ ಇವಾಗ ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಫೈನಲ್ಲಾಗಿ ನಾವು ಎಂಟ್ರೆನ್ಸ್ ಏನಿತ್ತು ಅಲ್ವಾ, ಅಲ್ಲಿ ಎಕ್ಸಿಟಿಗೆ ಬಂದ್ವಿ. ಸೊ ಇಲ್ಲೆಲ್ಲ ಸ್ವಲ್ಪ ಇಯರ್ ರಿಂಗ್ಸು ಟಾಯ್ಸು ಇತ್ತು, ಮಕ್ಕಳೆಲ್ಲ ಹಠ ಮಾಡ್ತಾಯಿದ್ರು ಟಾಯ್ಸ್ಗೆ. ನಾವು ಹಾಗೆ ನೋಡ್ತಾ ಇದ್ವಿ, ಯಾರು ಕೂಡ ಏನೂ ತೊಗೊಳ್ಳಿಲ್ಲ. ಸ್ವಲ್ಪ ಮಕ್ಕಳಿಗೆ ಟಾಯ್ಸ್ ಕೊಡಿಸಿದ್ವಿ ಅಷ್ಟೇ. ಇಯರಿಂಗ್ಸ್ ಕಲೆಕ್ಷನ್ ತುಂಬ ಚೆನ್ನಾಗಿತ್ತು ಅಲ್ಲಿ.
ಸೊ ಅದಾದಮೇಲೆ ಲಾಲ್ಬಾಗ್ ಅಪೋಸಿಟೇ ಒಂದು ಹೋಟೆಲ್ ಇತ್ತು, ಅಲ್ಲಿ ಬಂದುಬಿಟ್ಟು ಎಲ್ಲರೂ ಮಸಾಲೆ ದೋಸೆನೇ ಆರ್ಡ್ರ್ ಮಾಡ್ಕೊಂಡ್ವಿ. ಮಸಾಲೆ ದೋಸೆ ತಿಂದ್ಬಿಟ್ಟು ಕಾಫಿ ಟೀ ಎಲ್ಲ ಕುಡಿದು ಅಲ್ಲಿ ಕೂಡ ಸ್ವಲ್ಪ ಮಾತುಕತೆ ಹಾಗೆ ಇತ್ತು. ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ಫೋಲ್ ಡೇ ನನಗೆ ಸಖತ್ ಇಷ್ಟ ಆಯಿತು. ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಒಬ್ರಿಗೊಬ್ಬರು. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ನಾನು ಸಖತ್ ಎಂಜಾಯ್ ಮಾಡಿದೆ. ಸೊ ಈ ವ್ಲಾಗ್ ನೋಡಿದ್ರೆ ನೀವು ಕೂಡ ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ ಅಂದ್ಕೊತೀನಿ. ಸೊ ನೋಡಿ, ಎಲ್ಲರೂ ಒಬ್ಬೊಬ್ಬರಾಗಿಯೇ ಹೊರಟ್ರು, ಎಲ್ಲ ಬಾಯ್ ಹೇಳ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕಡೆ ಹೋಗೋರಿದ್ದಾರೆ, ಹಾಗಾಗಿ ಬಾಯ್ ಹೇಳ್ತಿದ್ದಾರೆ. ನಾನು ಕೂಡ ಈ ವ್ಲಾಗ್ಗೆ ಬಾಯ್ ಹೇಳ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.